ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉಷ್ಣೋದಕ ಸ್ಥಳೀಯ ಮಾರುತಗಳ ಬಗ್ಗೆ ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಿದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಈಗಾಗಲೇ ಸಾಕಷ್ಟು ಬಾರಿ ಉಷ್ಣೋದಕ ಸ್ಥಳೀಯ ಮಾರುತಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಅದೇ ರೀತಿಯಲ್ಲಿ ಅವುಗಳಲ್ಲಿ ಸ ಕೆಲವೊಂದು ಇಂಪಾರ್ಟೆಂಟ್ ಆದಂಥ ಸ್ಥಳೀಯ ಮಾರುತಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಚಿನೂಕ್. ಚಿನೂಕ್ ಇದು america ಮತ್ತು ಕೆನಡಾಗಳಲ್ಲಿ ಬೀಸುವಂತಹ ಒಂದು ಉಷ್ಣೋದಕ ಸ್ಥಳೀಯ ಮಾರುತವಾಗಿದೆ. ಉತ್ತರ america ಖಂಡದ ರಾಕಿನ್ಸ್ ಪರ್ವತದ ಪೂರ್ವದ ಇಳಿಜಾರು. ಉತ್ತರ america ಖಂಡದ ರಾಕಿನ್ಸ್ ಪರ್ವತದ ಉತ್ತರ america ಖಂಡದಲ್ಲಿ ಕಂಡುಬರುವಂತಹ ಪರ್ವತದ ಶ್ರೇಣಿ ಯಾವುದಂದ್ರೆ ರಾಕಿನ್ಸ್ ಪರ್ವತ. ಈ ಪರ್ವತದ ಪೂರ್ವದ ಇಳಿಜಾರಿನಲ್ಲಿ ಪೂರ್ವದ ಇಳಿಜಾರಿನಲ್ಲಿ ಈ ಒಂದು ಚಿನೂಕ್ ಎಂಬಂತಹ ಸ್ಥಳೀಯ ಮಾರುತ ಕಂಡುಬರುವಂಥದ್ದು. ಇದನ್ನು ಸ್ಥಳೀಯವಾಗಿ ಅಲ್ಲಿ ಏನಂತ ಕರೀತಾರೆ ಅಂದ್ರೆ ಇದನ್ನು ಸ್ಥಳೀಯವಾಗಿ ಹಿಮಭಕ್ಷಕ ಗಾಳಿ ಎಂದು ಕರೆಯಲಾಗುತ್ತದೆ. ಸ್ಥಳೀಯವಾಗಿ ಇದನ್ನು ಹಿಮಭಕ್ಷಕ ಗಾಳಿ ಅಂತಾರೆ ಅಥವಾ ಸ್ನೋ ಈಟರ್ ಎಂದು ಕೂಡ ಇದನ್ನು ಕರೆಯಲಾಗುತ್ತದೆ. ಇದು ಚಿನುಕನ ಬಗ್ಗೆ ನೋಡ್ತಾ ಇದ್ರೆ ಇದು america ಮತ್ತು ಕೆನಡಾಗಳಲ್ಲಿ ಬೀಸುವಂಥದ್ದು. ಉತ್ತರ ಅಮೆರಿಕಾದಲ್ಲಿ ಕಂಡುಬರುವಂಥದ್ದು ರಾಕಿನ್ಸ್ ಪರ್ವತಗಳ ಪೂರ್ವದ ಇಳಿಜಾರಿನಲ್ಲಿ ಬೀಸುವಂತಹದ್ದು, ಪೂರ್ವದ ಇಳಿಜಾರಿನಲ್ಲಿ ಬೀಸುವಂಥದ್ದು. ಹಾಗೆ ಇದನ್ನು ಸ್ಥಳೀಯವಾಗಿ ಏನಂತ ಕರೀತಾರೆ ಅಂದ್ರೆ ಹಿಮಭಕ್ಷಕ ಗಾಳಿ ಎಂದು ಕೂಡ ಕರೆಯುತ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಪೋನ್. ಪೋನ್ ಇದು ಯುರೋಪ್ ಖಂಡದ ಆಲ್ಪ್ಸ್ ಪರ್ವತಗಳ ಯುರೋಪ್ ಖಂಡದ ಆಲ್ಪ್ಸ್ ಪರ್ವತಗಳ ಆಲ್ಪ್ಸ್ ಪರ್ವತಗಳು ಎಲ್ಲಿ ಕಂಡು ಬರ್ತವೆ ಅಂದ್ರೆ ಯುರೋಪ್ ಖಂಡದಲ್ಲಿ ಕಂಡು ಬರುತ್ತವೆ. ಇದು ಯುರೋಪ್ ಖಂಡದ ಆಲ್ಪ್ಸ್ ಪರ್ವತಗಳ ಉತ್ತರ ಇಳಿಜಾರಿನಲ್ಲಿ ಉತ್ತರ ಇಳಿಜಾರಿನಲ್ಲಿ ಬೀಸುವಂತಹ ಉಷ್ಣೋದಕ ಸ್ಥಳೀಯ ಮಾರುತ. ಇದನ್ನು ಹಿಮಭಕ್ಷಕ ಗಾಳಿ ಅನ್ನುವರು. ಇದನ್ನು ಕೂಡ ಹಿಮಭಕ್ಷಕ ಗಾಳಿ ಅಂತ ಕರೀತಾರೆ ಯುರೋಪ್ನಲ್ಲಿ. ಅದೇ ರೀತಿಯಲ್ಲಿ ಇದರ ಒಂದು ವಿಶೇಷತೆ ಎಂದರೆ ಇದು ಯುರೋಪ್ ಖಂಡದಲ್ಲಿ ದ್ರಾಕ್ಷಿ ಬೆಳೆಗೆ ಅನುಕೂಲಕಾರಿಯಾಗಿದೆ. ಇದು ಯುರೋಪ್ ಖಂಡದಲ್ಲಿ ದ್ರಾಕ್ಷಿ ಬೆಳೆಗೆ ಒಂದು ಅನುಕೂಲಕರವಾಗಿದೆ. ನೆಕ್ಸ್ಟ್ ನೋಡ್ತಾ ಹೋದರೆ ಹರ್ಮ್ಯಾಟನ್. ಪ್ರಮುಖವಾಗಿ ಹರ್ಮ್ಯಾಟನ್ ಇದು ಆಫ್ರಿಕಾದ ಮಧ್ಯಭಾಗದಿಂದ ಆಫ್ರಿಕಾದ ಪಶ್ಚಿಮ ಕರಾವಳಿಯ ಕಡೆಗೆ ಆಫ್ರಿಕಾದ ಮಧ್ಯಭಾಗದಿಂದ ಆಫ್ರಿಕಾದ ಪಶ್ಚಿಮ ಕರಾವಳಿಯ ಕಡೆಗೆ ಮಧ್ಯಭಾಗದಿಂದ ಪಶ್ಚಿಮ ಕರಾವಳಿಯ ಕಡೆಗೆ ಬೀಸುವಂತಹ ಒಂದು ಉಷ್ಣೋದಕ ಸ್ಥಳೀಯ ಮಾರುತವಾಗಿದೆ. ಇದನ್ನು ಸ್ಥಳೀಯವಾಗಿ ಜನರು ಅಲ್ಲಿ ಡಾಕ್ಟರ್ ಎಂದು ಕರೆಯುತ್ತಾರೆ. ಹರ್ಮ್ಯಾಟನ್ ಇಂಪಾರ್ಟೆಂಟ್ ಆಗಿ ಹರ್ಮ್ಯಾಟನ್ ಇದೊಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದು ಆಫ್ರಿಕಾದ ಮಧ್ಯಭಾಗದಿಂದ ಆಫ್ರಿಕಾದ ಪಶ್ಚಿಮ ಕರಾವಳಿ ಕಡೆಗೆ ಬೀಸುವಂತಹ ಉಷ್ಣೋದಕ ಸ್ಥಳೀಯ ಮಾರುತ. ನೆಕ್ಸ್ಟ್ ಸಿರ್ಯಾಕೋ. ಸಿರ್ಯಾಕೋನು ಕೂಡ ಇದೊಂದು ಉಷ್ಣೋದಕ ಸ್ಥಳೀಯ ಮಾರುತ. ಅದೇ ರೀತಿಯಲ್ಲಿ ಆಫ್ರಿಕಾ ಖಂಡದಲ್ಲಿಯೇ ಕಂಡುಬರುತ್ತದೆ. ಇದರ ಬಗ್ಗೆ ನೋಡ್ತಾ ಹೋದರೆ ಇದು ಆಫ್ರಿಕಾ ಖಂಡದ ಸಹರಾ ಮರುಭೂಮಿಯಿಂದ ಯುರೋಪ್ ಖಂಡದ ಕಡೆಗೆ ಆಫ್ರಿಕಾ ಖಂಡದ ಸಹರಾ ಮರುಭೂಮಿಯಿಂದ ಯುರೋಪ್ ಖಂಡದ ಕಡೆಗೆ ಬೀಸುವಂತಹದ್ದು ಯುರೋಪ್ ಖಂಡದ ಕಡೆಗೆ ಬೀಸುವಂತಹದ್ದು. ಅದೇ ರೀತಿಯಲ್ಲಿ ಇದನ್ನು ಯುರೋಪ್ ಖಂಡದಲ್ಲಿ ರಕ್ತದ ಮಳೆ ಅಥವಾ ಬ್ಲಡ್ ರೇನ್ ಎಂದು ಕರೆಯುತ್ತಾರೆ. ಇದನ್ನು ಯುರೋಪ್ ಖಂಡದಲ್ಲಿ ರಕ್ತದ ಮಳೆ ಎಂದು ಏಕೆ ಏಕೆ ಕರೆಯುತ್ತಾರೆ ಅಂದ್ರೆ ಇದು ಪ್ರಮುಖವಾಗಿ ಮರುಭೂಮಿಯಲ್ಲಿರುವಂತಹ ಕೆಂಪು ಮಣ್ಣು ಈ ಒಂದು ಉಷ್ಣೋದಕ ಸ್ಥಳೀಯ ಮಾರುತದಿಂದ ಯುರೋಪ್ ಖಂಡದ ಮೇಲೆ ಸಾಕಷ್ಟು ಕೆಂಪು ಮಣ್ಣನ್ನು ಕೆಂಪು ಮಣ್ಣು ಮತ್ತು ಧೂಳನ್ನು ಒಯ್ಯೋದ್ರಿಂದ ಅಲ್ಲಿ ಇದನ್ನು ಸ್ಥಳೀಯವಾಗಿ ರಕ್ತದ ಮಳೆ ಅಥವಾ ಬ್ಲಡ್ ರೈನ್ ಎಂದು ಕೂಡ ಕರೆಯುತ್ತಾರೆ. ಈ ಸಿರಾಕೋ ಗಾಳಿಯನ್ನು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೆಯುತ್ತಾರೆ. ಅದರ ಬಗ್ಗೆ ನೋಡ್ತಾ ಹೋದರೆ ಈ ಸಿರಾಕೋ ಗಾಳಿಯನ್ನು ಈಜಿಪ್ಟ್ನಲ್ಲಿ ಇದನ್ನು ಕಾಮ್ಸಿನ್ ಅಂತ ಕರೆದರೆ, ಲಿಬಿಯಾದಲ್ಲಿ ಗಿಬಲಿ ಅಂತ ಕರೆಯುತ್ತಾರೆ, ಟ್ಯುನೇಷಿಯಾದಲ್ಲಿ ಚಿಲಿ ಎಂದು ಕರೆಯುತ್ತಾರೆ, ಸ್ಪೇನ್ನಲ್ಲಿ ಲೆರೆಚೆ ಎಂದು ಕೂಡ ಕರೆಯುತ್ತಾರೆ. ನೆಕ್ಸ್ಟ್ ನೋಡ್ತಾ ಹೋದರೆ ಜೋಂಡಾ. ಜೋಂಡಾ ಇದು ಕೂಡ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದು ದಕ್ಷಿಣ america ಖಂಡದ ಆ್ಯಂಡೀಸ್ ಪರ್ವತಗಳ ಪೂರ್ವದ ಇಳಿಜಾರಿನಲ್ಲಿ ಬೀಸುವಂಥದ್ದು. ದಕ್ಷಿಣ america ಖಂಡದ ಆ್ಯಂಡೀಸ್ ಪರ್ವತಗಳ ಪೂರ್ವದ ಪೂರ್ವದ ಇಳಿಜಾರು. ಆ್ಯಂಡೀಸ್ ಪರ್ವತಗಳು ಪ್ರಮುಖವಾಗಿ ದಕ್ಷಿಣ america ಖಂಡದಲ್ಲಿ ಕಂಡುಬರುತ್ತವೆ. ಆ್ಯಂಡೀಸ್ ಪರ್ವತಗಳು ಪ್ರಮುಖವಾಗಿ. ನೆಕ್ಸ್ಟ್ ನೋಡ್ತಾ ಹೋದರೆ ಜೋಂಡಾ. ಜೋಂಡಾ ಕೂಡ ಉಷ್ಣೋದಕ ಸ್ಥಳೀಯ ಮಾರುತ. ಇದು ದಕ್ಷಿಣ america ಖಂಡದ ಇದು ದಕ್ಷಿಣ america ಖಂಡದ ಆ್ಯಂಡೀಸ್ ಪರ್ವತಗಳ ದಕ್ಷಿಣ america ಖಂಡದ ಆ್ಯಂಡೀಸ್ ಪರ್ವತಗಳ ಪೂರ್ವದ ಇಳಿಜಾರು. ಆ್ಯಂಡೀಸ್ ಪರ್ವತಗಳು ದಕ್ಷಿಣ ಅಮೆರಿಕದಲ್ಲಿ ಈ ರೇಂಜಿನಲ್ಲಿ ಕಂಡುಬರುವಂಥದ್ದು. ಇದರ ಪೂರ್ವದ ಇಳಿಜಾರಿನಲ್ಲಿ ಈ ಒಂದು ಜೋಂಡಾ ಎಂಬ ಉಷ್ಣೋ ಉಷ್ಣೋದಕ ಸ್ಥಳೀಯ ಮಾರುತ ಕಂಡುಬರುತ್ತದೆ. ಪ್ರಮುಖವಾಗಿ ಇದು ಇದು ಎಲ್ಲಿ ಅಂದರೆ ಅರ್ಜೆಂಟೀನಾ ದೇಶದಲ್ಲಿ ಬೀಸುವಂಥದ್ದು. ಇದು ಅರ್ಜೆಂಟೀನಾ ದೇಶದಲ್ಲಿ ಬೀಸುವಂಥ ಒಂದು ಉಷ್ ಉಷ್ಣೋದಕ ಸ್ಥಳೀಯ ಮಾರುತ. ಜೋಂಡಾ ಉಷ್ಣೋದಕ ಸ್ಥಳೀಯ ಮಾರುತ ಯಾವ ಒಂದು ದೇಶದಲ್ಲಿ ಬೀಸುತ್ತಂದರೆ ಇದು ಅರ್ಜೆಂಟೀನಾ ದೇಶದಲ್ಲಿ. ಅದೇ ರೀತಿಯಲ್ಲಿ ಯಾವ ಪರ್ವತಗಳ ಪರ್ವತ ಅಂದರೆ ಆ್ಯಂಡೀಸ್ ಪರ್ವತಗಳ ಪೂರ್ವದ ಇಳಿಜಾರು. ನೆಕ್ಸ್ಟ್ ನೋಡ್ತಾ ಹೋದರೆ ಲೂ. ಲೂ ಇದು ಕೂಡ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದರ ಬಗ್ಗೆ ಸಾಕಷ್ಟು ಬಾರಿ ಕ್ವಶನ್ಗಳನ್ನು ಈಗಾಗಲೇ ಕೇಳಲಾಗಿದೆ. ಏಕೆಂದರೆ ಇದು ಭಾರತದಲ್ಲಿ ಬೀಸುವಂತಹ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದರ ಬಗ್ಗೆ ನೋಡ್ತಾ ಹೋದರೆ ಇದು ಭಾರತದ ಉತ್ತರ ಮೈದಾನದಲ್ಲಿ ಏಪ್ರಿಲ್ನಿಂದ ಮೇ ತಿಂಗಳುಗಳಲ್ಲಿ ಭಾರತದ ಉತ್ತರ ಮೈದಾನದಲ್ಲಿ ಉತ್ತರ ಮೈದಾನದಲ್ಲಿ ಏಪ್ರಿಲ್ ಟು ಮೇ ತಿಂಗಳಲ್ಲಿ ಏಪ್ರಿಲ್ ಟು ಮೇ ತಿಂಗಳಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಬೀಸುವಂತಹ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಪಶ್ಚಿಮದಿಂದ ಪೂರ್ವಕ್ಕೆ ಬೀಸುವಂತಹ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದನ್ನು ಸಾಕಷ್ಟು ಬಾರಿ ಎಕ್ಸಾಮ್ನಲ್ಲಿ ಕೇಳ ಕೇಳಲಾಗಿದೆ, ಪಶ್ಚಿಮದಿಂದ ಪೂರ್ವಕ್ಕೆ ಅಂತ ಹೇಳಿ. ಯಾಕೆಂದರೆ ಲೂ ಒಂದು ಉಷ್ಣೋದಕ ಸ್ಥಳೀಯ ಮಾರುತ ಯಾವ ದಿಕ್ಕಿನೆಡೆಗೆ ಬೀಸುತ್ತದೆ ಅಂತ ಸಾಕಷ್ಟು ಬಾರಿ ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ನೋಡ್ತಾ ಹೋದರೆ ಇನ್ನು ಕೆಲವಂತ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆದಂತಹ ಉಷ್ಣೋದಕ ಸ್ಥಳೀಯ ಮಾರುತಗಳ ಬಗ್ಗೆ ನೋಡೋಣ. ಅದರಲ್ಲಿ ಕಾರಾಬುರಾನ್ ಕಾರಾಬುರಾನ್ ಇದು ಪ್ರಮುಖವಾಗಿ ಚೀನಾದಲ್ಲಿ ಬೀಸುವಂತಹ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಕಾರಾಬುರಾನ್ ಚೀನಾ. ಅದೇ ರೀತಿ ಯೋಮಾ ಜಪಾನ್, ಯೋಮಾ ಕೂಡ ಉಷ್ಣೋದಕ ಸ್ಥಳೀಯ ಮಾರುತ, ಇದು ಜಪಾನಲ್ಲಿ ಬೀಸುವಂಥದ್ದು. ಅದೇ ರೀತಿಯಲ್ಲಿ ಬ್ರಿಕ್ ಬಿಲ್ಡರ್ ಬ್ರಿಕ್ ಬಿಲ್ಡರ್ ಕೂಡ ಇದೊಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದು ಆಸ್ಟ್ರೇಲಿಯಾದ ವಿಕ್ಟೋರಿಯಾ ಪ್ರಾಂತದಲ್ಲಿ ಒಂದು ಬೀಸುವಂಥದ್ದು. ಇನ್ನು ನಾರ್ವೆಸ್ಟರ್ ನಾರ್ವೆಸ್ಟರ್ ಕೂಡ ಒಂದು ಉಷ್ಣೋದಕ ಸ್ಥಳೀಯ ಮಾರುತ. ಇದು ನ್ಯೂಜಿಲ್ಯಾಂಡ್ನ ಉತ್ತರ ದ್ವೀಪದಲ್ಲಿ ಬೀಸುವಂತಹದ್ದು, ನ್ಯೂಜಿಲ್ಯಾಂಡ್ನ ಉತ್ತರ ದ್ವೀಪ. ನೆಕ್ಸ್ಟ್ ನೋಡ್ತಾ ಹೋದರೆ ಸಿಮುಮ್ ಸಿಮುಮ್ ಇದು ಅರೇಬಿಯನ್ ಮರುಭೂಮಿಯಲ್ಲಿ ಬೀಸುವಂತಹ.